ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫೋರ್ಟೀನ್. ತಪ್ಪದೇ ಕತೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಕತೆ ಶುರು ಮಾಡೋಣ. ಯಾವುದಕ್ಕೂ ಹುಷಾರು ಶ್ರೀ, ನಾನೊಂದು ಮಾತು ಹೇಳ್ತೀನಿ, ಸುತ್ತಿ ಬಳಸಿ ಎಲ್ಲ ಇಲ್ಲ. ನೀವು ನನ್ನ ಮದುವೆ ಆಗ್ತೀರೇನ್ರಿ? ಅಷ್ಟೊತ್ತಿಗೆ ಬಸ್ ಸ್ಟಾಪ್ನಲ್ಲಿ ಬಸ್ ರೆಡಿ ಇತ್ತು. ಅವಳುತ್ತರಕ್ಕೆ ಕಾಯದೆ ಅವನೇ, ಬಸ್ ಬಂದಿದೆ, ಬೇಗ ಬನ್ನಿ, ಮತ್ತೆ ಇದು ಮಿಸ್ ಆದರೆ ಕಷ್ಟ ಎಂದ. ಅವನ ಮಾತಿನ ಪರಿಗೆ ಆಕೆಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೋ ತಿಳಿಯದಾದ್ಲು. ಇಡಲಾರದೆ ಮರು ಮಾತನಾಡದೆ ಬಸ್ ಕಡೆಗೆ ಹೆಜ್ಜೆ ಹಾಕಿದ್ಲು. ಯಾವುದೋ ಮಾಯೆ ಎಂಬಂತೆ ಅವನೇ ಬಂದವನು ಕಂಡಕ್ಟರ್ಗೆ ಒಂದು ನಿಮಿಷವೆಂದು ಅವಳ ಲಗೇಜ್ ಬಸ್ಸು ಒಳಗಿಟ್ಟು ಜೋಪಾನ ಎಂದು ತಿಳಿಸಿ ಕೆಳಗಿಳಿದು ಬಂದ. ಅಲ್ಲಿವರೆಗೂ ಆಕೆ ಒಂದಕ್ಷರವೂ ಮಾತನಾಡಲಿಲ್ಲ. ಹಾಗಂತ ಅದರ ಬಗ್ಗೆ ಯೋಚಿಸುವಷ್ಟು ಪುರ್ಸೊತ್ತಿಲ್ಲ ಆಕೆಗೆ. ಕೆಳಗಿಳಿದವನು ಅವಳ ಸೀಟ್ನ ಕಿಟಕಿ ಬಳಿ ಬಂದವನು, ಎಲ್ಲ ಹುಡುಗಿಯಂತೆ ನಾನು ಹೇಳಿದ್ದನ್ನೇ ಯೋಚಿಸುತ್ತಾ ಕೂರಬೇಡಿ ಪೇಪರಮ್ಮ, ನಿಮ್ಮ ಓದಿನ ಕಡೆ ಗಮನ ಹರಿಸಿ. ಸಾಧ್ಯವಾದರೆ ದಿನಕ್ಕೊಮ್ಮೆಯಾದರೂ ಈ ಬಡಪಾಯಿ ಹಳ್ಳಿ ಹುಡುಗ ಕನಕನನ್ನ ಜ್ಞಾಪಿಸ್ಕೊಳ್ಳಿ, ಕೊಂಚ ಹಾಸ್ಯವಾಗಿ ನುಡಿದ. ಅವನತ್ತ ತಿರುಗಿ ನೋಡಿದಳು. ಸುಮ್ಮನೆ ಕಣ್ಮಿಟುಕಿಸಿದ್ದ. ಮುಗುಳ್ನಕ್ಕಳು. ತಲೆಯಾಡಿಸಿ ಜೊತೆಗೆ ಕೈಯಾಡಿಸಿದ್ಲು. ಬಸ್ ಹೊರಟಿತ್ತು. ಅವನು ಅಲ್ಲೇ ನಿಂತಿದ್ದ, ಆ ಬಸ್ ಕಡೆಯೇ ದೃಷ್ಟಿ ನೆಟ್ಟು. ಅವಳು ನೋಡುತ್ತಾಳಾ ಗೊತ್ತಿಲ್ಲ, ಆದರೂ ಕೈ ಕಟ್ಟಿ ಕದಲದೆ ಅಲ್ಲೇ ನಿಂತಿದ್ದ. ಇನ್ನೇನು ಟರ್ನಿಂಗ್ ಬಂದು ಮರೆಯಾಗಬೇಕು ಅಷ್ಟರಲ್ಲಿ ಕಿಟಕಿಯಲ್ಲಿ ಬಗ್ಗಿ ಮತ್ತೊಮ್ಮೆ ಕೈಯಾಡಿಸಿದ್ಲು. ಮುಗುಳು ನಕ್ಕನಾತ ಮತ್ತೆ ಕೈಯಾಡಿಸಿದವ, ಎಂದಿಗೂ ನೀವು ನಮ್ಮಮ್ಮನ ಸೊಸೆಯೇ ಶ್ರೀ, ಮನದಲ್ಲೇ ನುಡಿದುಕೊಂಡ ಕನಕ. ಮೊದಲನೇ ಬಾರಿ ಅವನು ಹೀಗೆಲ್ಲ ಹುಡುಗಿಯೊಂದಿಗೆ ಮಾತನಾಡಿದ್ದು. ಮೊದಲೆಂದೂ ಅವನು ಯಾರಿಗೂ ಪ್ರೇಮ ನಿವೇದನೆ ಮಾಡಿದವನಲ್ಲ ಅನ್ನೋದಕ್ಕಿಂತ ಅವನ ಮನದಲ್ಲಿ ಯಾವ ಹುಡುಗಿಯೂ ಪ್ರೀತಿ ಎಂಬ ಮೊಳಕೆ ಚಿಗುರೊಡಿಸಿರಲಿಲ್ಲ. ಆದರೆ ಶ್ರೀಯನ್ನ ನೋಡಿದ ಗಳಿಗೆ ಅವನಿಗೆ ತನ್ನನ್ನೇ ಮರೆಯುವಷ್ಟು ಆಕರ್ಷಣೆ ಆಕೆಯಲ್ಲಿ ಉಂಟಾಗಿತ್ತು. ಹೆಲೋ ಅಗ್ನಿ, ಏನಯ್ಯ ನಿನ್ನ ಆರೋಗ್ಯದ ಕತೆ? ಕತೆ ಅಲ್ಲ ವ್ಯತೆ ಅನ್ನು. ಈ ವಯಸ್ಸಲ್ಲಿ ಕಲ್ಲು ತಿಂದು ಕರಗಿಸ್ಬೇಕು ಅಂತಾದ್ರಲ್ಲಿ ಎನ್ನುವ ಡಾಕ್ಟರ್ ಮಾತಿಗೆ, ಅಂಕಲ್ ಕಲ್ಲು ತಿಂದರೆ ಕರಗಿಸೋಕ್ಕಾಗಲ್ಲ ಬಿಡಿ, ನಮ್ಮಂಥ ಯಂಗ್ಸ್ಟರ್ಸ್ ಹೋಗಿ ಬ್ಲಾಸ್ಟ್ ಮಾಡಿಸ್ಕೊಂಡು ಬರಬೇಕು ನಗುತ್ತಲೇ ಹೇಳಿದವನ ಮಾತಿಗೆ, ಪರವಾಗಿಲ್ಲಯ್ಯ ನೀನು ಕಾಮಿಡಿ ಮಾಡ್ತೀಯಾ ಎಂದರು ಡಾಕ್ಟರ್. ನಾನು ವಾಸ್ತವನೇ ಅಲ್ವಾ ಅಂಕಲ್ ಹೇಳಿದ್ದು, ಕುಳಿತುಕೊಳ್ಳುತ್ತಾ ನುಡಿದ ಅಗ್ನಿ.
ಇರಲಿ ಬಿಡಯ್ಯ, ಏನೋ ಬಿಸಿ ರಕ್ತ ಮಾತಾಡ್ತೀಯ. ಮತ್ತೆ ಹೇಗಿದ್ದಾರೆ ನಿಮ್ಮಪ್ಪ? May I come in sir ಎನ್ನುವ ಧ್ವನಿಗೆ ಅತ್ತ ನೋಟ ಹರಿಸಿದ್ರು ಡಾಕ್ಟರ್. Yes, come in Dharani. ನಗುಮುಖ ಹೊತ್ತು ಬಂದವಳು ಅಗ್ನಿ ಹಿಂದೆ ನಿಂತಳು. ಮೀಟ್ ಮಿಸ್ಟರ್ ಅಗ್ನಿ, ನನ್ನ ಗೆಳೆಯನ ಮಗ ಎನ್ನುವ ಡಾಕ್ಟರ್ ಮಾತಿಗೆ ಹಲೋ ಅಗ್ನಿ ಸರ್ ಮುಗುಳ್ನಕ್ಕು ಹೇಳಿದಳು ಧರಣಿ. ಹೆಲೋ ಎಂದ ಅಗ್ನಿ ಅವಳೆಡೆ ತಿರುಗುತ್ತಾ. ನಗುತ್ತಾ ಜನರನ್ನ ಮಾತನಾಡಿಸುವ ಕಲೆ ಬಲ್ಲವರೇ ನಮ್ಮ ಶಾಸಕರು. ನೋಡಮ್ಮ, ಇವನ ಸಂಪೂರ್ಣ ಜವಾಬ್ದಾರಿ ನಿಂದೆ. ಇವನಿಗೆ ಆರೋಗ್ಯದ ಮೇಲೆ ಎಷ್ಟು ಕಾಳಜಿ ಅಂದರೆ ಬೇಡ ಬಿಡಮ್ಮ. ಅವರ ಮುಖದಲ್ಲಿ ನಗುವಿತ್ತು. ಎಷ್ಟೇ ಕ್ಲಿಷ್ಟಕರವಾದ ಪೇಷಂಟ್ ಇದ್ದರೂ ಅವರು ನಗುತ್ತಲೇ ಟ್ರೀಟ್ಮೆಂಟ್ ನೀಡೋದು. ಅವರ ಆತ್ಮವಿಶ್ವಾಸವೇ ಜನರಿಗೆ ವಾಸಿಯಾಗದ ಕಾಯಿಲೆಯೂ ಅವರ ನಗುವಿಂದ ಚಿಂತೆಯಿಂದ ಮುಕ್ತರಾಗುತ್ತಾರೆ. ಹೋ ಹೌದಾ, ಗುಡ್ ಸರ್ ಎಂದಳು ಪ್ರಶಂಸಿಸುವಂತೆ. ಮುಂದೆ ಹೇಳೋದು ಬೆ ಕೇಳಮ್ಮ, ನೆಕ್ಸ್ಟು ಕಿಡ್ನಿ ಎಫೆಕ್ಟ್ ಆಗೋ ಚಾನ್ಸ್ ಇದೆ ಅಂದರೆ ಅರ್ಥ ಮಾಡ್ಕೋ ಎಷ್ಟರ ಮಟ್ಟಿಗೆ ಅಂತ. ಇಷ್ಟೊಂದು ಕೇರ್ಲೆಸ್ ಆದರೆ ಹೇಗೆ ಸರ್? ಅಗ್ನಿ ಕಡೆ ತಿರುಗಿದ್ಲು ದೂರುವಂತೆ. ಮುಗುಳ್ನಕ್ಕ ಅಷ್ಟೆ. ಯಾವುದೇ ಹುಡುಗಿ ಈ ರೀತಿಯಲ್ಲಿ ವಿಚಾರಿಸಿದ್ದಿಲ್ಲ ಇಷ್ಟು ಆತ್ಮೀಯವಾಗಿ ಅನ್ನೋದಕ್ಕಿಂತ ಅವನು ಹುಡುಗಿರ್ ವಿಷಯದಲ್ಲಿ ದೂರವೇ. ಇವರ ಆರೋಗ್ಯ ಸುಧಾರಿಸೋಕೆ ನಿಮ್ಮ ಟ್ರೀಟ್ಮೆಂಟ್ ನನ್ನ ಜವಾಬ್ದಾರಿ ಜೊತೆಗೆ ಅವರ ಸಹಕಾರವೂ ಅತ್ಯಗತ್ಯ ಅಲ್ವಾ ಸರ್ ಎಂದಳು ನಗುತ್ತಾ. ಹೌದಮ್ಮ, ಆದರೆ ಇವನಿಗೆ ಅಷ್ಟು ಜವಾಬ್ದಾರಿ ಇದ್ದಿದ್ರೆ ಇವತ್ತು ನನ್ನ ಬಳಿಯಲ್ಲಿ ಬರ್ತಿದ್ದ. ಇವಳು ನನ್ನ ಮಗನ ಫ್ರೆಂಡ್ ತಂಗಿ, ತುಂಬ ಜಾಣೆ. ಇವಳ ಕೈಲಿ ಬೇಗ ಗುಣ ಆಗ್ತಾರೆ ಎಂಥವ್ರು. ಮೆಡಿಕಲ್ ಮಾಡ್ತಿದ್ದಾಳೆ, ಇಲ್ಲೇ ನನ್ನ ನರ್ಸಿಂಗ್ ಹೋಮ್ನಲ್ಲೇ ಸ್ವಲ್ಪ ದಿನ ಅಭ್ಯಾಸ ಮಾಡ್ತಿದ್ದಾಳೆ. ತಿಳ್ಕೋಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಲು, ಆದರೆ ಸರ್ಜರಿ ಬಿಟ್ಟು ಮಿಕ್ಕೆಲ್ಲ ನೋಡೋ ಅಷ್ಟು ಪ್ರಾವೀಣ್ಯತೆ ಪಡೆದು ಬಿಟ್ಲು ಹೆಮ್ಮೆಯಿಂದ ಹೇಳ್ಕೊಂಡ್ರು ಧರಣಿ ಬಗ್ಗೆ. ಮುಗುಳ್ನಗೆ ಬೀರಿದ ಅಗ್ನಿ. ಆದರೆ ಅಂಕಲ್, ನಂಗೆ ಇಲ್ಲೇ ಇರೋಕ್ಕಾಗೋಲ್ಲ, ಜೊತೆಗೆ ಅಲ್ಲಿನ ಕೆಲಸಗಳು ಇಂಡೈರೆಕ್ಟಾಗಿ ಆಗೋಲ್ಲವೆನ್ನುವಂತೆ ಹೇಳಿದ ಅಗ್ನಿ. ನೀನು ಮಾಡೋ ಕೆಲಸ ಅಲ್ಲೇ ಇದೆ ಅನ್ನೋದು ಮನದಲ್ಲಿ ಗೊಣಗಿಕೊಂಡ್ರು. ಆಚೆ ಬರಲಿಲ್ಲ ಡಾಕ್ಟರ್ ಬಾಯಿಂದ. ಪರವಾಗಿಲ್ಲ ಬಿಡಯ್ಯ, ನಿನ್ನ ಆರೋಗ್ಯಕ್ಕಿಂತ ಮುಖ್ಯವಾ, ಸ್ವಲ್ಪ ದಿನ ಅಷ್ಟೇ. ಆದರೆ ನನಗೆ ಹಾಸ್ಪಿಟಲ್ ಅಂದರೆ ಆಗೋಲ್ಲ, ಇಲ್ಲಿರುವ ನಮ್ಮ ಮನೇಲಿ ಟ್ರೀಟ್ಮೆಂಟ್ ನೀಡೋದಾದರೆ ಓಕೆ. ಕೊನೆಗೆ ಈ ಮಾತೇ ಹೇಳಬೇಕಾಯಿತು ಅಗ್ನಿಗೆ. ಡಾಕ್ಟರ್ ವಿನೋದ್ಗೆ ಅದು ಒಪ್ಪಿಗೆ ಇಲ್ಲವೆಂದರೂ ಗೆಳೆಯನ ಮಾತಿಗೆ ಕಟ್ಟು ಬಿದ್ದಿದ್ರು. ದಯವಿಟ್ಟು ಅವನು ಅಲ್ಲಿಗೆ ಬರೋದೇ ದೊಡ್ಡ ವಿಷಯ ಕಣೋ, ಪ್ಲೀಸ್ ಹೇಗಾದರೂ ಮಾಡಿ ಗುಣ ಮಾಡಿ ಕಳಿಸು ಎಂದಿದ್ರು ಈಶ್ವರ್. ಸರಿ ಎಂದು ಒಪ್ಪಿಕೊಂಡಿದ್ರು ಧರಣಿ ಮತ್ತೆ ಡಾಕ್ಟರ್ ವಿನೋದ್. ನಾಳೆಯಿಂದ ಟ್ರೀಟ್ಮೆಂಟ್ ಶುರು ಮಾಡೋದಾಗಿ ತಿಳಿಸಿದ್ರು. ಮನೆಗೆ ಮರಳುತ್ತಿದ್ದ ಅಗ್ನಿ ಸಿಗ್ನಲ್ನಲ್ಲಿ ಬಸ್ನಲ್ಲಿ ಕುಳಿತವರನ್ನ ಕಂಡು ಅವನ ಮೈಯಲ್ಲಿನ ಬಿಸಿ ರಕ್ತ ಕುದಿಯತೊಡಗಿತ್ತು. ಕಟಕಟ ಹಲ್ಲು ಕಡಿದವನಿಗೆ ವಿಪರೀತ ಕೋಪ ಉಕ್ಕಿ ಬಂತು. ಎಷ್ಟರ ಮಟ್ಟಿಗೆ ಅಂದರೆ ಎಲ್ಲ ವೆಹಿಕಲ್ ಸೌಂಡ್ ಮಾಡೋವರೆಗೂ ಅವನಿಗೆ ಆ ಲೋಕದಿಂದ ಎಚ್ಚರವಾಗಲಿಲ್ಲ.
ಅಲ್ಲಿದ್ದದ್ದು ಕಡಲು. ಅವನ ಕಣ್ಣಿಗೆ ಬಿದ್ದಿದ್ಲು. ಬಸ್ನ ಫಾಲೋ ಮಾಡ್ಕೊಂಡು ಹೊರಟ. ಈಕೆ ಎಲ್ಲಿಗೆ ಹೋಗಿದ್ಲು? ಇಷ್ಟು ದಿನ ಇವಳನ್ನೇ ನಾನು ಹುಡುಕ್ತಾ ಇದ್ದದ್ದು. ಆದರೆ ಇಷ್ಟು ಸುಂದರವಾಗಿ ರೆಡಿಯಾಗಿ ಎಲ್ಲಿಂದ ಬರ್ತಾ ಇರೋದು? ಹೋಗಿದ್ದಾದರೂ ಎಲ್ಗೆ? ಅವನ ಯೋಚನೆಗಳು ಸಾಗುವಾಗಲೇ ಬಸ್ ಸ್ಟಾಪ್ನಲ್ಲಿ ಇಳಿದು ಆಟೋಗಾಗಿ ಕಾಯುತ್ತಾ ಕುಳಿತಿದ್ಲು. ಆಟೋದಲ್ಲಿ ಹೊರಟವಳನ್ನೇ ಫಾಲೋ ಮಾಡ್ಕೊಂಡು ಹೊರಟ. ಅವನ ಮುಖದಲ್ಲಿ ಅಪಾರವಾದ ಸಂತೋಷವಿತ್ತು. ಯಾವ ನಶೆಯಲ್ಲಿಯೂ ಇರಲಿಲ್ಲ ಆತ. ಅವಳನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದವನಿಗೆ ಅವಳ ಕೊರಳಲ್ಲಿ ಮಾಂಗಲ್ಯವೊಂದಿಲ್ಲ, ಜಸ್ಟ್ ಮಿಸ್ ಎನಿಸಿತು. ಆದರೂ ಮನದಲ್ಲೇ ಸಮಾಧಾನ ಮಾಡಿಕೊಂಡ. ಇಂದು ಕತ್ತಲಾಗುತ್ತಿರುವ ಪರಿಣಾಮ ಇಲ್ಲೇ ಹೋಟೆಲ್ನಲ್ಲಿ ಉಳಿದು ಬೆಳಗ್ಗೆ ಹೋಗುವುದಾಗಿ ನಿರ್ಧರಿಸಿದ್ಲು ಕಡಲು. ಹಾಗಾಗಿಯೇ ತಾನು ಯಾವಾಗಲೂ ಉಳಿಯುವ ಹೋಟೆಲ್ನತ್ತ ಪ್ರಯಾಣ ಮಾಡಿದ್ಲು. ಮಾರ್ಗ ಮಧ್ಯೆ ಆಟೋಗೆ ಅಡ್ಡ ಬಂದಿತೊಂದು ಕಾರ್. ಸಡನ್ ಬ್ರೇಕ್ ಹಾಕಿದ ಆಟೋ ಡ್ರೈವರ್ ಗೊಣಗೊಣವೆಂದ. ಏನಾಯ್ತು? ಆಟೋದಲ್ಲಿ ಕುಳಿತಿದ್ದ ಕಡಲು ಮಾತಿಗೆ, ಯಾವನೋ ಕುಡ್ದಿರ್ಬೇಕು ಮೇಡಮ್, ಅದಕ್ಕೆ ನನ್ನ ಆಟೋಗೆ ಅಡ್ಡ ಬಂದಿದ್ದಾನೆ ಅವಳಿಗೆ ಹೇಳುತ್ತಲೇ ಕೆಳಗಿಳಿದ ಡ್ರೈವರ್. ಕಾರ್ನಿಂದ ಇಳಿದ ಅಗ್ನಿಯ ಮುಖ ಸರಿಯಾಗಿ ಕಾಣದೇ ಇದ್ರೂ ಯಾರೆಂಬ ಕುತೂಹಲ ಅವಳ ಮನದಲ್ಲಿತ್ತು. ಆದರೆ ಮೊಬೈಲ್ನಲ್ಲಿ ಬಂದ ಮೆಸೇಜ್ನತ್ತ ಅವಳ ಗಮನ ಹರಿಯಿತು. ಸೀದಾ ಆಟೋ ಬಳಿ ಬಂದವ ಎರಡೂ ಕೈ ಆಟೋಗೆ ಅನಿಸಿ ಬಗ್ಗಿ ನೋಡಿದ. ಗಮನ ಅತ್ತ ಹರಿಸಿದ್ಲು. ಕ್ಷಣ ಆಶ್ಚರ್ಯವಾಯಿತು. ನೀವೇನಿಲ್ಲಿ? ಅವಳ ಪ್ರಶ್ನೆಗೆ ನಕ್ಕವನು, ಹೇಳ್ತೀನಿ, ಕೊಂಚ ಸಮಯ ನನಗಾಗಿ ನೀಡಿದ್ರೆ, ಕೈ ಇಳಿಯುವಂತೆ ತೋರಿಸ್ದ. ತಲೆಯಾಡಿಸಿದಾಕೆ ಅನುಮಾನಿಸುತ್ತಲೇ ಕೆಳಗಿಳಿದ್ಲು. ತುಂಬ ಆಕರ್ಷಕ ಮೈಕಟ್ಟು, ಚಿಗುರು ಮೀಸೆ ಅಲ್ಲದಿದ್ದರೂ ನೋಡಿದ್ರೆ ಕಾಲೇಜ್ ಹುಡುಗನಂತೆ ಇದ್ದ. ಆದರೆ ಅವನಿಗೆ ಮೂವತ್ತ್ಮೂರು ವರ್ಷ ಅಂತ ಕೆಲವ್ರಿಗೆ ಮಾತ್ರ ಗೊತ್ತು. ಹಾಗೆನಿಸೋದೇ ಇಲ್ಲ. ಒಂದು ಕ್ಷಣ ಅವನು ನಡೆಯುವುದನ್ನು ದಿಟ್ಟಿಸಿದ್ಲು. ನಡಿಗೆ ಏನೋ ಪ್ರತಿ ಹೆಜ್ಜೆಯೂ ತೂಕವಾಗಿದ್ವು. ಅದೇ ಆಕರ್ಷವಾಗಿ ಕಂಡಿತು. ಛೆ, ಇದೇನಿದು, ಒಳ್ಳೆ ಕಾಲೇಜ್ ಹುಡುಗಿಯಂತೆ ಈ ವಯಸ್ಸಲ್ಲಿ ಹುಡುಗರ ನಡಿಗೆ ಬಗ್ಗೆ ಯೋಚಿಸ್ತಾ ಇದ್ದೀನಿ. ವೆರಿ ಬ್ಯಾಡ್ ಕಡಲು ಎಂದುಕೊಂಡು ಮುಂದೆ ನಡೆದವಳ ಕಣ್ಣೆದುರಿಗೆ ಅಲ್ಲ ಮಸ್ತಿಷ್ಕಕ್ಕೆ ಬೆಳಗ್ಗೆ ಕನಕನ ಮಾತು ನೆನಪಾದ್ವು. ತಲೆ ಕೊಡವಿ ಮುಂದೆ ನಡೆದ್ಲು. ಹೇಳಿ ಕೈ ಕಟ್ಟಿ ನಿಂತಳು. ಆಟೋದವನಿಗೆ ಹೇಳಿದ್ನೇನು. ಅವಳ ಲಗೇಜ್ ತಂದು ಕಾರ್ನಲ್ಲಿಟ್ಟ. ನೀವೇನು ಮಾಡ್ತಿದ್ದೀರಾ? ಡ್ರೈವರ್ನ ಕೇಳಿದ್ಲು ಗೊಂದಲದಲ್ಲಿ. ನಾನೇ ಹೇಳಿದ್ದು ತಹಶೀಲ್ದಾರ್ ಮೇಡಮ್, ನಿಮ್ಮನ್ನು ನೀವು ತಲುಪುವ ಜಾಗಕ್ಕೆ ನಾನೇ ತಲುಪಿಸ್ತೀನಿ, ನಿಮ್ಮೊಡನೆ ಮಾತನಾಡಿದ ನಂತರ ಕಮ್ ಎಂದು ಕಾರ್ ಡೋರ್ ತೆರೆಯುವವನನ್ನ ತಡೆದಳು. ಅದೇನು ಮಾತನಾಡೋದು, ಇವಾಗಲೇ ಮಾತನಾಡಿ, ನನಗೆ ತುಂಬ ಕೆಲಸವಿದೆ. ಅವಳ ಮುಖದಲ್ಲಿ ಕೊಂಚವೇ ಕೋಪ ಇಣುಕಿತ್ತಿತ್ತು. ಅರೆರೆ, ನಾನು ಹೇಳಬೇಕಂದ್ರೆ ನಿನ್ನ ಪತಿ ನೀನು ನನ್ನೊಡನೆ ಇರಬೇಕಿತ್ತು. ಆದರೆ ಏನು ಮಾಡೋದು, ತಾವು ಕಲಿಯುಗದ ಹೆಣ್ಣಲ್ವೇ, ಈ ನಿಯಮವನ್ನೆಲ್ಲ ಎಲ್ಲಿ ಪಾಲಿಸ್ತೀರಾ? ಶಟಪ್ ಅಗ್ನಿ, ನೀನು ನನ್ನ ಹೆಂಡತಿ ಅಂತ ಮತ್ತೊಮ್ಮೆ ನಿಮ್ಮ ಬಾಯಲ್ಲಿ ಬಂದರೆ ಪರಿಣಾಮ ನೆಟ್ಟಗಿರಲ್ಲ.
ನೀವು ಈ ಮಾತಾಡೋಕೆ ಕರೆಸಿದ್ರೆ ನನಗಿದ್ರಲ್ಲಿ ಆಸಕ್ತಿ ಇಲ್ಲ ಹೇಳಿ ಲಗೇಜ್ ತಗೊಳ್ಳಲು ಹೋದವಳನ್ನು ತಡೆದು, ಇಷ್ಟೊಂದು ಭಯವಾ ನನ್ನಿಂದೆ ಬರೋಕೆ? ಅವಳನ್ನು ಕೆಣಕುವಂತೆ ನುಡಿದ. ಭಯ? ಮುಗುಳ್ನಕ್ಕವಳು, ನನ್ನ ಧೈರ್ಯದ ಬಗ್ಗೆ ನಿನಗೆ ಹೇಳುವ ಅವಶ್ಯಕತೆಯೇ ಇಲ್ಲ. ಮುಂದಿನ ಸೀಟ್ನಲ್ಲೇ ಹೋಗಿ ಕುಳಿತಲು. ಮುಗುಳ್ನಕ್ಕವನು ಹೋಗಿ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತ. ಇತ್ತೀಚೆಗೆ ಕೋಪಕ್ಕಿಂತ ನಿನ್ನ ಮುಖದಲ್ಲಿ ನಗು ಕಾಣ್ತಿದೆ. ತನ್ನಪ್ಪ ಹಾಸ್ಪಿಟಲ್ಗೆ ಹೊರಡುವ ದಿನ ಹೇಳಿದ್ದ ಮಾತು ಇಂದು ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡಾಗ ಮನದಲ್ಲಿ ಮೂಡಿತ್ತು. ಸೀದಾ ತನ್ನ ಮನೆಯ ಕಡೆ ನಡೆದ. ಸಿಟಿಯಿಂದ ದೂರವೇ ಇದ್ದದ್ದು. ಒಂಟಿ ಮನೆಯಾದರೂ ತುಂಬ ಸುಂದರವಾಗಿತ್ತು. ಪದೇ ಪದೇ ಸುಂದರವಾಗಿ ಕಾಣುವ ಕಡಲಿನ ಕಡೆ ಅಗ್ನಿಯ ದೃಷ್ಟಿ ಹರಿಯುತ್ತಿತ್ತು. ಕಾರ್ನಲ್ಲಿ ತುಂಬಿದ್ದ ಮಲ್ಲಿಗೆ ವಾಸನೆ ಅವನಿಗೆ ಬಹಳ ಹಿಡಿಸ್ಬಿಟ್ಟಿತ್ತು. ಪದೇ ಪದೇ ಮೂಗೆಳೆಯುತ್ತಿದ್ದ. ಜೊತೆಗೆ ಅವಳುಟ್ಟಿದ್ದ ಸೀರೆ ಆಕೆಗೆ ಚಂದವಾಗಿಯೂ ಒಪ್ಪಿತ್ತು. ಅವಳಿಂದ ಬರುವ ಶ್ರೀಗಂಧದ ಸುವಾಸನೆ ನಮ್ಮ ಅಗ್ನಿಯ ನಿಲುವನ್ನೇ ಅಲುಗಾಡಿಸುವಂತಿತ್ತು. ಕಾರ್ ನಿಲ್ಲಿಸಿದವ ಕ್ಷಣ ಆಕೆಯನ್ನೇ ದಿಟ್ಟಿಸ್ತಿದ್ದ. ಆದರೆ ಅವಳ ಗಮನ ಸಂಪೂರ್ಣ ಮೊಬೈಲ್ ಮೇಲಿತ್ತು. ಗಾಡಿ ನಿಂತ ಅರಿವು ಆಕೆಗೂ ಆಗಲಿಲ್ಲ. ಭುಜದವರೆಗೂ ಹೋದ ಕೈ ಹಿಂದೆಗೆದವನು ಅವಳನ್ನೇ ಕ್ಷಣ ನೋಡಿದ್ದ. ಆ ಕಪ್ಪು ತಿದ್ದಿ ತೀಡಿದ ಹುಬ್ಬು ಕ್ಷಣಕ್ಕೊಮ್ಮೆ ಬೆಸೆಯುವುದು ಅವನಿಗೇನೋ ಒಂದು ರೀತಿಲಿ ಆಕರ್ಷಣೆ ತಂದಿತ್ತು. ಆಕೆಯನ್ನ ನೋಡ್ದಾಗಿಂದ ಗಮನಿಸಿದ. ಮೊದಲನೇ ಬಾರಿ ಅಷ್ಟು ಸುಂದರ ಹುಬ್ಬು ಅವನು ನೋಡಿದ್ದು. ಹೆಂಗಸರನ್ನ ಗಮನಿಸಿದ್ರೆ ಅಲ್ವ ತಿಳಿಯೋದು? ತಹಶೀಲ್ದಾರ್ ಮೇಡಮ್, ಅವನೇ ಎಚ್ಚರಿಸ್ದ ಎನ್ನುವ ಗಡಸು ಧ್ವನಿಗೆ ಎಚ್ಚೆತ್ತು ಅವನ ಕಡೆ ನೋಡಿದ್ಲು. ಏನೋ? ಕೋಪ ಉಕ್ಕಿತು. ಅಸಹನೆ ಮನೆ ಮಾಡಿತ್ತು ಆಕೆಯ ಮೊಗದಲ್ಲಿ. ಇಳಿ ಕೆಳಗೆ, ಇದೇ ಮನೆ, ನಮ್ಮನೆ. ನಮ್ಮ ಮನೆ ಅಲ್ಲ, ನಿಮ್ಮ ಮನೆ, ತಿದ್ದಿದಳು ಅವನ ತಪ್ಪನ್ನ. ತಿರುಗಿ ಹೇಳಲಿಲ್ಲ ಆತ. ಇಂದು ಅವಳ ಮೇಲಿನ ಸಿಟ್ಟು ಒಳಗೆ ಜ್ವಾಲಾಮುಖಿಯಂತೆ ಕುದಿಯುತ್ತಿದ್ರೂ ಅವಳ ಮುಖದಲ್ಲಿನ ಕಾಂತಿ ಅವನನ್ನ ಕಟ್ಟಿ ಹಾಕಿತ್ತು. ಆದರೆ ಯಾವಾಗ ಸಿಡಿಯೋದೋ ಆತನಿಗೂ ತಿಳಿದಿಲ್ಲ. ಕೆಳಗಿಳಿದವಳ ಕಣ್ಣಿಗೆ ಮುಸ್ಸಂಜೆ ಹೊತ್ತಲ್ಲಿ ತಂಪಾಗಿ ಬೀಸಿದ ತಂಗಾಳಿ ಆಕೆಯ ಮುಖದಲ್ಲಿ ಶಾಂತಿ ನೆಲೆಸುವಂತೆ ಮಾಡಿತ್ತು. ಕ್ಷಣ ಕಣ್ಮುಚ್ಚಿ ಸುತ್ತಲಿನ ಪ್ರಕೃತಿ ನೋಡೋದ್ರಲ್ಲಿ ಆಕೆ ತಲ್ಲೀನಳಾಗಿ ಬಿಟ್ಟಿದ್ಲು. ಇಂದು ನೋಡಿ ಬಂದ ಹುಡುಗಿ ಎಷ್ಟು ಸೌಮ್ಯವಾಗಿ ನಡ್ಕೊಂಡ್ಲು. ಆದರೆ ಈಕೆ ಯಾರಿಗೂ ಹೆದರಳು. ಆ ಹುಡುಗಿ ತೇಟ್ ನನ್ನಮ್ಮನಂತೆ ಇದ್ಲು. ಆ ಹುಡುಗಿಗೂ ಈಕೆಗೂ ಎಷ್ಟೊಂದು ವ್ಯತ್ಯಾಸ. ಆದರೆ ಇಂದು ಈಕೆಗೆ ಖಂಡಿತ ಭಯವೇನೆಂದು ತೋರಿಸ್ತೀನಿ, ಮನದಲ್ಲೇ ಮಂಥನ ನಡೆಸ್ತಿದ್ದ ಅಗ್ನಿ. ಏನು ಮಾಡ್ತಾನಪ್ಪ ನಮ್ಮ ಅಗ್ನಿ, ನಮ್ಮ ಕಡಲು ಮೇಡಮ್ ಫುಲ್ ಫೈರ್ ಆಗಿಬಿಟ್ಟವ್ರು ಇವಾಗ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.